ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ, R K media ಚಾನಲ್ಗೆ ಸ್ವಾಗತ.
ನಾವು ಈ ಹಿಂದಿನ ವಿಡಿಯೋದಲ್ಲಿ ಸಮಾಸಗಳ ಬಗ್ಗೆ ನೋಡಿದ್ವಿ. ಅದರಲ್ಲಿ ಸಮಾಸ ಅಂದರೆ ಏನು ಮತ್ತು ಸಮಾಸದಲ್ಲಿ ಎಷ್ಟು ವಿಧಗಳು, ಅದರ ಜೊತೆ ಎರಡು ಸಮಾಸ ಅಂದರೆ ತತ್ಪುರುಷ ಸಮಾಸ ಹಾಗೂ ಕರ್ಮಧಾರಯ ಸಮಾಸದ ಬಗ್ಗೆ ನೋಡಿದ್ದೀವಿ. ಇವೆಲ್ಲ ನೋಡಿಲ್ಲ ಅಂದರೆ ಹೋಗಿ ಆ ಹಳೆ ವಿಡಿಯೋನ ನೋಡ್ಕೊಂಡು ಬನ್ನಿ. ಈಗ ಮುಂದಿನ ಸಮಾಸವಾದಂತಹ ದ್ವಿಗು ಸಮಾಸದ ಬಗ್ಗೆ ನೋಡೋಣ. ದ್ವಿಗು ಸಮಾಸ ನೋಡಿ, ದ್ವಿ ಅಂದರೆ ಎರಡು, ದ್ವಿಗು ಸಮಾಸ ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿಯಾಗುವ ಸಮಾಸವನ್ನು ದ್ವಿಗು ಸಮಾಸ ಅಂತ ಹೇಳ್ತೀವಿ. ಅಂದರೆ ದ್ವಿಗು ಅಂದರೆ ಎರಡು, ನೋಡಿ ಇಲ್ಲಿ ದ್ವಿ ಅಂದರೆ ಎರಡು. ಪೂರ್ವ ಪದವು ನಿಮ್ಗೆ ಈಗಾಗಲೇ ಹೇಳಿದ್ದೀನಿ ಉತ್ತರ ಪದ ಮತ್ತು ಪೂರ್ವ ಪದ ಎಷ್ಟು ಪ್ರಮುಖವಾಗಿರುತ್ತೆ ಅಂತ. ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು, ಮೊದಲನೇ ಪದ ಪೂರ್ವ ಪದ, ಇದು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವನ್ನು ದ್ವಿಗು ಸಮಾಸ ಅಂತ ಹೇಳ್ತಾರೆ. ಇಲ್ಲಿ ಉದಾಹರಣೆಗೆ ನಾವು ನೋಡಿದಾಗ ಎರಡು ಪ್ಲಸ್ ಬಾಳ್ ಇರ್ವಾಳ್, ನೋಡಿ ಎರಡು ಪ್ಲಸ್ ಮಾತು ಎರಳ್ವಾತು ಅಥವಾ ಇರ್ವಾತು ಅಂತ ಹೇಳ್ತಾರೆ. ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು, ನೋಡಿ ಪೂರ್ವ ಪದಗಳಲ್ಲೆಲ್ಲ ಸಂಖ್ಯಾವಾಚಕಗಳಿದ್ದಾವೆ, ಹೌದಾ? ಅಂದರೆ ನಂಬರ್ಸ್ ಎರಡು ಮೂರು ಈ ಥರ. ತ್ರೀ ಆದ ಪ್ಲಸ್ ನೇತ್ರಗಳು ತ್ರಿನೇತ್ರಗಳು, ದ್ವಿ ಪ್ಲಸ್ ಆದ ನೇತ್ರಗಳು ದ್ವಿನೇತ್ರಗಳು, ನಾಲ್ಕು ಪ್ಲಸ್ ಮಡಿ ನಾಲ್ವಡಿ. ನೋಡಿ ಈ ಥರ ನಾವು ದ್ವಿಗು ಸಮಾಸವನ್ನು ಕಂಡುಹಿಡಿತೀವಿ. ಇನ್ನು ನಾಲ್ಕನೆಯ ಸಮಾಸ ಆದಂತಹ ಗಮಕ ಸಮಾಸ. ಇಲ್ಲಿ ಗಮಕ ಸಮಾಸ ಅಂತ ಹೇಳಿದರೆ ಪೂರ್ವ ಪದವು ಸರ್ವನಾಮ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಕೂಡಿ ಆಗುವ ಸಮಾಸ ಗಮಕ ಸಮಾಸ. ಗಮಕ ಸಮಾಸ ಅಂದರೆ ಏನು ಅಂತ ಅರ್ಥ ಆಯ್ತಾ? ಸರ್ವನಾಮ ಕೃದಂತಗಳಲ್ಲಿ ಒಂದಾಗಿದ್ದು ಪೂರ್ವಪದ, ಓಕೆನಾ? ಅದರಲ್ಲಿ ಉತ್ತರ ಪದದಲ್ಲಿರುವ ನಾಮಪದದೊಡನೆ ಕೂಡಿಯಾಗುವ ಸಮಾಸ ಗಮಕ ಸಮಾಸ. ಇಲ್ಲಿ ಉದಾಹರಣೆಗಳನ್ನು ನಾವು ನೋಡಿದಾಗ ಅದು ಪ್ಲಸ್ ಕಲ್ಲು, ನೋಡಿ ಆ ಕಲ್ಲು, ಇವಳು ಪ್ಲಸ್ ಮುದುಕಿ ಈ ಮುದುಕಿ, ಇದು ಪ್ಲಸ್ ಮರ ಈ ಮರ, ಅವನು ಪ್ಲಸ್ ಮನುಷ್ಯ ಆ ಮನುಷ್ಯ, ಸಿಡಿಯುವುದು ಪ್ಲಸ್ ಮದ್ದು ಸಿಡಿಮದ್ದು. ನೋಡಿ ಈ ಥರ ನಾವು ಉದಾಹರಣೆಗಳನ್ನು ನೋಡಿಕೊಂಡು ಇದು ಗಮಕ ಸಮಾಸ ಅಂತ ನಾವು ಕಂಡುಹಿಡಿಬೋದು. ಅರ್ಥ ಆಗಿರ್ಬೇಕಲ್ಲ? ಹಾಗಿದ್ರೆ ಮುಂದಿನ ಸಮಾಸಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಸೊ ಹಾಗಾಗಿ ಫ್ರೆಂಡ್ಸ್, ಇದನ್ನು ಸರಿಯಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಉದಾಹರಣೆ ಸಮೇತ ಡೆಫಿನೇಷನ್ನ ನೀವು ಅರ್ಥ ಮಾಡಿಕೊಂಡ್ರೆ, ಉದಾಹರಣೆಗಳನ್ನ ತಿಳ್ಕೊಂಡ್ರೆ ಎಲ್ಲೇ ಯಾವುದೇ ಶಬ್ದ ಕೊಟ್ಟರೂ ಕೂಡ ಇದು ಯಾವ ಸಮಾಸ ಅಂತ ನಾವು ಕಂಡುಹಿಡಿಬೋದು. ಅರ್ಥ ಆಯ್ತಲ್ಲ? ಹಾಗಿದ್ರೆ ಮತ್ತೆ ನಾವು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ತೆ.